ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನದ ಅಂಗವಾಗಿ ಬೆಳಗಾವಿ ಸರ್ದಾರ್ ಹೈಸ್ಕೂಲ್ ಮೈದಾನದಲ್ಲಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನ ಮತ್ತು ಮಾರಾಟದ ಮೇಳ, ಮಹಿಳಾ ಸ್ವಸಹಾಯ ಗುಂಪುಗಳ ಉತ್ಪನ್ನಗಳ ಮಾರಾಟ ಮೇಳವನ್ನು ಮುಖ್ಯಮಂತ್ರಿ Siddaramaiah ಶುಕ್ರವಾರ ಉದ್ಘಾಟಿಸಿದರು.
ಸಿಎಂ ಸಾಹೇಬ್ರು ಅವರು ಡಿಸೈನ್ ಮಾಡ್ತಾರೆ sir, Tribes of India, Fab India ಎಲ್ಲ ಡಿಸೈನ್ ಮಾಡಿ ಕೊಡ್ತಾರೆ ಸರ್. ಇವೆಲ್ಲ ಟ್ರೈಬಲ್ಸ್ ಪ್ರಾಡಕ್ಟ್ಸ್ ಅನ್ನ ಅವ್ರು ಡಿಸೈನ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಸರ್.
ಮತ್ತೆ ಇದು ಅಕ್ಕ ಸೇವೆಗೆ ಸರ್ ನಮ್ಮ ಸಿಇಒ ತುಂಬಾನೇ ಇಂಟ್ರೆಸ್ಟ್ ತಗೊಂಡು ವ್ಯಾಪಾರ ಆಗ್ತದೆ ಸರ್.
ಬೆಳಗಾವಿ.
ಅಣ್ಣ, ಹಿಂದೆ ತಳ್ಳಣ್ಣ ಕ್ಯಾಮ್ರಾ ಸರ್. ನಾನ ಎಲ್ಲಿ ಇವ್ರು ಸರ್? ಅಲ್ರಿ, ನಿಮ್ಮವ್ರು ಒಳಗೆ.
ಕೌಶಲ್ಯ ಅಭಿವೃದ್ಧಿ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾದ Sharanprakash Patil, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ Lakshmi Hebbalkar, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ Naseer Ahmad ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.